ಕೇಳುಗರಿಗೆಲ್ಲ ನಮಸ್ಕಾರ. ಇವತ್ತಿನ ವನಿತಾ ವಿಹಾರ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂಥ ಸ್ವಾಗತ. ಕೇಳುಗರೆ, ನಿಮಗೆಲ್ಲ ತಿಳಿದಿರೋ ಹಾಗೆ ಸೆಪ್ಟೆಂಬರ್ ಒಂದರಿಂದ ಏಳನೇ ತಾರೀಕನ್ನು ಪೌಷ್ಟಿಕಾಂಶ ಸಪ್ತಾಹ ಅಂತ ಆಚರಿಸಲಾಗುತ್ತೆ. ಈ ರಾಷ್ಟ್ರೀಯ ಪೌಷ್ಟಿಕಾಂಶ ಸಪ್ತಾಹ ಆಚರಿಸೋದಕ್ಕೆ ಮುಖ್ಯ ಕಾರಣ ಏನು ಅಂತಂದರೆ, ಪೌಷ್ಟಿಕಾಂಶಗಳ ಸಮತೋಲನ ಕಾಪಾಡಿಕೊಳ್ಳೋ ಬಗ್ಗೆ ಜನಗಳಲ್ಲಿ ಜಾಗೃತಿ ಮೂಡಿಸೋದಕ್ಕೆ ಇದನ್ನು ಒಂದು ವೇದಿಕೆಯಾಗಿ ಮಾಡಿಕೊಂಡಿರೋದು. ಈ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಈ ರಾಷ್ಟ್ರೀಯ ಪೌಷ್ಟಿಕಾಂಶದ ಸಂದರ್ಭದಲ್ಲಿ ಇಟ್ಕೊಂಡಿರುವಂತಹ ಘೋಷವಾಕ್ಯ ಅಂತಂದರೆ feeding smart right from start ಅಂತ. ಅಂದರೆ ಮೊದಲಿನಿಂದಾನೇ ಸರಿಯಾದ ರೀತಿಯಲ್ಲಿ ಸಮತೋಲನವಾದಂಥ ಆಹಾರವನ್ನು ಸ್ವೀಕರಿಸೋದನ್ನು ಕಲಿಸ್ಬೇಕು ಅಂತ. ಈ ಬಗ್ಗೆ ನಾವು ಹೆಚ್ಚಿನ ಮಾಹಿತಿ ಪಡಿಬೇಕು ಅಂತಲೇ ಇವತ್ತಿನ ವನಿತಾ ವಿಹಾರಕ್ಕೆ ಕರೆಸಿರೋದು ಆಹಾರ ತಜ್ಞೆ ಬಿ ಸಿ ವಿಶಾಖ ಅವರನ್ನು. ಇವರು ಹೆಣ್ಣು ಮಕ್ಕಳಲ್ಲಿ ಪೌಷ್ಟಿಕಾಂಶದ ಸಮತೋಲನವನ್ನು ಕಾಪಾಡಿಕೊಳ್ಳೋದ್ರ ಬಗ್ಗೆ ನಮಗೆ ಹೆಚ್ಚಿನ ಮಾಹಿತಿಯನ್ನು ಮಾಡಿಕೊಡ್ತಾ ಇದ್ದಾರೆ. ನಮಸ್ಕಾರ ವಿಶಾಖ ಅವರೇ.
ನಮಸ್ತೆ.
ಈಗ ಹೇಳ್ತಾ ಇದ್ದೆ ನಾನು, ಒಂದರಿಂದ ಏಳನೇ ತಾರೀಕು ಸೆಪ್ಟೆಂಬರ್ ತಿಂಗಳಿನಲ್ಲಿ ಮೊದಲನೇ ವಾರ ಪೌಷ್ಟಿಕಾಂಶ ಸಪ್ತಾಹವನ್ನು ಆಚರಿಸ್ತೀವಿ ಅಂತ.
ಹಾಂ, ಹೌದು. ಅದ್ರ ಜೊತೆಗೆ ನಮ್ಮ ಭಾರತ ಸರ್ಕಾರ ಇನ್ನೊಂದು ಮಹತ್ತರವಾದ ಹೆಜ್ಜೆನ ಇಟ್ಕೊಂಡಿದೆ. ಸೆಪ್ಟೆಂಬರ್ ಮಂತನ್ನು ಪೋಷಣ್ ಮಾಹ್ ಅಂತ ಅಥವಾ ಪೌಷ್ಟಿಕಾಂಶದ ಒಂದು ತಿಂಗಳು ಅಂತ, ಮಾಸ ಅಂತ ಸೆಲೆಬ್ರೇಟ್ ಮಾಡಬೇಕು ಅಂತ ಹೇಳಿ.
ಮಾಸ ಹ್ಞೂ
ಹಾಗೆ ಇದರೊಳಗೆ ಹೇಗೆ ನೀವು ಒಂದು ಘೋಷವಾಕ್ಯ ಹೇಳಿದ್ರಿ, ಅದೇ ಥರ ಭಾರತ ಸರ್ಕಾರದವರು ಒಂದು ನಾಲ್ಕೈದು ಎಲಿಮೆಂಟ್ಸ್, ಒಂದಷ್ಟು ಅಂಶಗಳನ್ನು ಇಟ್ಕೊಂಡು ಅದ್ರ ಬಗ್ಗೆ ಹೆಚ್ಚಾಗಿ ಜನಗಳಲ್ಲಿ ಅರಿವು ಮೂಡಿಸೋದ್ರ ಜೊತೆಗೆ ಅವರನ್ನು ರೀಚ್ ಆಗಿ ಅದು ಹೇಗೆ ಅವರ ಜೀವನದಲ್ಲಿ ಅದು ಅಳವಡಿಸ್ಕೊಳ್ಳೋದಕ್ಕೆ ಕೂಡ ಸುಮಾರು ಪ್ರಾಜೆಕ್ಟ್ಸನ್ನು ಹಾಕೊಂಡಿದ್ದಾರೆ. ಮುಖ್ಯವಾಗಿ ಅನಿಮಿಯಾ, ಆಮೇಲೆ growth chart, grow growth monitoring, ಅಂದರೆ ಚಿಕ್ಕ ವಯಸ್ಸಲ್ಲೇ ತುಂಬ ಬೊಜ್ಜುತನ ಬರುವಂಥದ್ದು.
ಹ್ಞೂ ಸ್ಥೂಲಕಾಯ. ಹ್ಞೂ
ಇವಾಗ ಸಿಟಿಗಳಲ್ಲಿ ತುಂಬ ಬೊಜ್ಜುತನ ಬರುತ್ತೆ ಚಿಕ್ಕ ಮಕ್ಕಳಲ್ಲೇ.
ಹೌದು.
ಅದು ಯಾವ ಕಾರಣಕ್ಕಾಗತ್ತೆ, ಹೇಗೆ ಅದನ್ನು ನಾವು ಕಡಿಮೆ ಮಾಡಬಹುದು? ಅಥವಾ ಕೆಲವೊಂದು ಕಡೆ ಆಹಾರ ತುಂಬ ಮಿತಿಯಾಗಿ ಸಿಗುವಂತಹ ಕಡೆ ಮಕ್ಕಳ ಬೆಳವಣಿಗೆ ಅಷ್ಟಾಗಿರೋದಿಲ್ಲ, ಅದನ್ನು ಹೇಗೆ ಮಾಡಬೇಕು? ಈ ಎರಡೂ ತೊಂದರೆಗಳು ನಮ್ಮ ಭಾರತದಲ್ಲಿ ಇರೋದ್ರಿಂದ ನಾವು ಅದನ್ನು ಹೇಗೆ ಸಮತೋಲನದಿಂದ ಒಂದು ಒಳ್ಳೆಯ ಪೌಷ್ಟಿಕಾಂಶಯುಕ್ತವಾದಂಥ ಆಹಾರವನ್ನು ಮಗು ಹುಟ್ಟಿದಾಗಿಂದ ಬೆಳೆಯೋ ತನಕ ಹೇಗೆ ನಾವು ಅದನ್ನು ಮಾಡೋದಕ್ಕೆ ಸಾಧ್ಯ ಅನ್ನೋದಕ್ಕೆ ಸುಮಾರು ಅಂಶಗಳನ್ನು ಇಟ್ಟುಕೊಂಡು ಅದನ್ನು ಕಾರ್ಯನಿರತಗೊಳಿಸಬೇಕು ಅಂತ ಅದನ್ನು ಮಾಡಿಕೊಂಡಿದೆ.
ಹ್ಞೂ ಅಂದರೆ ಇಡೀ ತಿಂಗಳನ್ನು ಸೆಪ್ಟೆಂಬರ್.
ಇಡೀ ತಿಂಗಳನ್ನೇ ನಾವು ಪೋಷಕಾಂಶಕ್ಕಾಗಿ ಸೆಲೆಬ್ರೇಟ್ ಮಾಡ್ತಾ ಇದ್ದೇವೆ.
ಹ್ಞೂ ಹ್ಞೂ ಈಗ ನಮ್ಮ ಹೆಣ್ಣು ಮಕ್ಕಳ ಪೌಷ್ಟಿಕಾಂಶದ ಸ್ಥಿತಿಯ ಬಗ್ಗೆ ಬರೋದಾದರೆ, ಆಹಾರದಲ್ಲಿ ಸಮತೋಲನ ಅಂತಂದಾಗ ಇವತ್ತಿಗೂ ನಾವು ಕಾಣುವಂಥದ್ದು ಹೆಣ್ಣು ಮಕ್ಕಳಿಗೆ ಆಹಾರ ಸೇವನೆಯಲ್ಲಿ ಇರುವಂಥ ತಾರತಮ್ಯ ನೀತಿ. ಅದು ಚಿಕ್ಕ ಮಗುವಿನಿಂದ ಹಿಡಿದು ದೊಡ್ಡೋರ್ವರೆಗೂ ಎಲ್ರಿಗೂ ಅನ್ವಯ ಆಗ್ತಾ ಹೋಗುತ್ತೆ ಅನ್ಸುತ್ತೆ. ಈಗ ಚಿಕ್ಕ ಮಕ್ಕಳಲ್ಲಿ ಮನೆಯಲ್ಲೊಂದು ಹುಡುಗ ಇದ್ದಾನೆ ಅಂತಂದರೆ ಆ ಲಿಂಗಭೇದ ನೀತಿ ಇಲ್ಲಿ ಆಹಾರಕ್ಕೂ ಅನ್ವಯ ಆಗ್ಬಿಡುತ್ತೆ. ಅಂದರೆ ಅವನು ಬೆಳೆಯೋನು, ಮನೆ ನೋಡ್ಕೋಬೇಕಾದವನು ಅವ್ನು ತಿನ್ನಲಿ ಬಿಡು, ನೀನು ಇಷ್ಟೇ ಸಾಕು ಅನ್ನೋವಂಥದ್ದು. ಅಥವಾ ಮಧ್ಯ ವಯಸ್ಸಿನ ಹೆಂಗಸರು, ತಾಯಂದ್ರಿರ್ಬಹುದು, ಅಕ್ಕಂದ್ರಿರ್ಬಹುದು, ಮನೆಯವ್ರಿಗೆಲ್ಲ ಆಹಾರವನ್ನು ಕೊಟ್ಟು ಆ ಪೋಷಣೆ ಮಾಡಿದ್ಮೇಲೆ ಉಳಿದ್ರೆ ತಾನು ತಿನ್ನೋದು, ಉಳಿದೇ ಇದ್ದರೆ ನೀರು ಕುಡಿದು ಮಲ್ಕೊತೀನಿ ಅನ್ನೋವಂಥದ್ದು. ಹೆಣ್ಣು ಮಕ್ಕಳಲ್ಲಿ ಈ ತಾರತಮ್ಯ ನೀತಿ ಇವತ್ತಿಗೂ ಇರೋದ್ರಿಂದ ಹೇಗೆ ಇದನ್ನು ತಡೆಗಟ್ಟಬಹುದು ಅಥವಾ ಯಾವ ರೀತಿ ಹೆಣ್ಣು ಮಕ್ಕಳು ತಮ್ಮನ್ನು ತಾವು ಸುಧಾರಿಸ್ಕೋಬೋದು ಅಂತೀರ?
ಮೊದಲಿಗೆ ಗಂಡು ಹೆಣ್ಣಲ್ಲಿರುವಂತಹ ದೈಹಿಕವಾದ ಏನು ಒಂದು ರಿಕ್ವೈರ್ಮೆಂಟ್ಸ್, ಆಹಾರದಲ್ಲಿ ಏನು ಪೋಷಕಾಂಶದ ಒಂದು ಏನು ಅಗತ್ಯತೆಗಳಿದೆ ಅದು ಬೇರೆ ಬೇರೆ ರೀತಿ ಆಗಿರಬಹುದು.
ಓಕೆ.
ನೈಸರ್ಗಿಕವಾಗಿ ಗಂಡು ಮಕ್ಕಳಲ್ಲಿ ಫಿಸಿಕಲ್ ಆ್ಯಕ್ಟಿವಿಟಿ, ಆಮೇಲೆ ಅವರ ಮಸಲ್ ಡೆವಲಪ್ಮೆಂಟಿಗೆ ಸ್ವಲ್ಪ ಪ್ರೋಟೀನ್ ಅಥವಾ ಆಹಾರ ಜಾಸ್ತಿ ಬೇಕು ಆಗಬಹುದು.
ಹ್ಞೂ.
ಹೆಣ್ಣು ಮಕ್ಕಳಲ್ಲಿ ಕೆಲವೊಂದು ಘಟ್ಟಗಳಲ್ಲಿ ಆಹಾರ ಜಾಸ್ತಿ ಬೇಕಾಗಬಹುದು.
ಓಕೆ.
ಅಂದರೆ ಈ ಬೆಳವಣಿಗೆ ಸಮಯದಲ್ಲಿ, ಆಮೇಲೆ ಗರ್ಭಿಣಿ ಅವಸ್ಥೆಯ ಸಮಯದಲ್ಲಿ, ಮಗುವಿಗೆ ಹಾಲು ನೀಡುವಂತಹ ಸಮಯದಲ್ಲಿ ಇಲ್ಲಿ ಸ್ವಲ್ಪ ಜಾಸ್ತಿ ಪೌಷ್ಟಿಕಾಂಶ ಬೇಕಾಗತ್ತೆ.
ಹ್ಞೂ.
ಆದರೆ ಮಗು ಬೆಳೆಯುವಾಗ ಅದು ಗಂಡಾಗಲಿ ಹೆಣ್ಣಾಗಲಿ ಆ ಮಗುವಿಗೆ ಒಳ್ಳೆಯ ಆಹಾರನೇ ಶುರು ಮಾಡಬೇಕು.
ಅಂದರೆ ಗ್ರೋತ್ ಹಾರ್ಮೋನ್ಸ್ ಇದ್ದಾಗ ಗಂಡಾಗಲಿ ಹೆಣ್ಣಾಗಲಿ.
ಹೌದು, ಹೆಣ್ಣಾಗಲಿ ತಾರತಮ್ಯ ಇಲ್ಲ ಅಲ್ಲಿ.
ಹ್ಞೂ
ಮಗುವಿಗೆ ಇವಾಗ ಮೊದಲು ತಾಯಿಯಂದಿರು ಅವರಿಗೆ ಯಾವುದೇ ಮಗು ಇರಲಿ, ಮಕ್ಕಳಿಗೆ ಒಳ್ಳೆಯ ಆಹಾರನೇ ಕೊಡಬೇಕು, ಸಮತೋಲಿತ ಆಹಾರನೇ ಕೊಡಬೇಕು.
ಹ್ಞೂ
ಅಂದರೆ ಸಮತೋಲಿತ ಆಹಾರದಲ್ಲಿ ತರಕಾರಿಗಳಿರಬೇಕು, ಹಣ್ಣಿರಬೇಕು, ಆಮೇಲೆ ಪ್ರೋಟೀನ್ಗಳು ಬೇಳೆಕಾಳುಗಳ ರೂಪದಲ್ಲಾಗಿರಬಹುದು, ಆಮೇಲೆ ಈ ಗೋಡಂಬಿ, ಬಾದಾಮಿ ಈ ಥರ ನಟ್ಸ್ಗಳ ಬೀ ಎಣ್ಣೆ ಬೀಜಗಳ ರೀತಿಯಲ್ಲಾಗಿರಬಹುದು, ಮೊಟ್ಟೆ ಮಾಂಸ ತಿನ್ನುವಂಥವ್ರು ಆ ರೀತಿಯಲ್ಲಾಗಿರಬಹುದು. ಇದನ್ನು ಮಾಡಲೇಬೇಕು.
ಓಕೆ.
ಅದನ್ನು ಆ ಮಕ್ಕಳಿಗೆ ಹಂತ ಹಂತವಾಗಿ ಇಂಟ್ರಡ್ಯೂಸ್ ಮಾಡಲೇಬೇಕು, ಯಾಕೆಂದರೆ ಅವರ ಬೆಳವಣಿಗೆ ಅಷ್ಟು ಇಂಪಾರ್ಟೆಂಟ್. ಅಲ್ಲದೆ ಒಂದು ಘಟ್ಟ ತಲುಪಿದ ಮೇಲೆ, ಹದಿನೆಂಟು ವರ್ಷ ತಲುಪಿದ ಮೇಲೆ ಅವರವರ ಫಿಸಿಕಲ್ ಆ್ಯಕ್ಟಿವಿಟಿ ಹೇಗಿರುತ್ತೆ, ಶಾರೀರಿಕವಾದ ಒಂದು ಕೆಲಸಗಳು ಹೇಗಿರುತ್ತೆ, ಅದರ ಒಂದು ಬೇಸಿಸ್ ಮೇಲೆ ನಾವು ಆಹಾರವನ್ನು ವಿಂಗಡಣೆ ಮಾಡಿ ಕೊಡಬೇಕಾಗತ್ತೆ.
ಹ್ಞೂ. ಅಂದ್ರೆ
ಇವಾಗ ಹೆಣ್ಣು ಮಗುಗೆ ಏನು ಜಾಸ್ತಿ ಆಹಾರ ಬೇಡ, ಅಷ್ಟೊಂದು ದಪ್ಪಗಾಗ್ಬಿಡ್ತಾಳೆ, ಆ ಥರ ಏನಾದರೂ ಒಂದು ಸೈಕಲಾಜಿಕಲ್ ಇರುತ್ತೆ ತಾಯಿಯರಿಗೆ, ದಪ್ಪ ಆಗ್ಬಿಡತ್ತೆ ಮಗು, ದಪ್ಪ ಆದರೆ ಆಮೇಲೆ ಮದುವೆ ಮಾಡೋದಕ್ಕೆ ಕಷ್ಟ, ಹೀಗೆಲ್ಲ ಒಂದು ಸೋಷಿಯಲ್ ಸ್ಟ್ರೆಸ್ ಇರುತ್ತೆ.
ಹೌದು ಹೌದು ಹೌದು.
ಆದರೆ ಆ ಮಗು ಯಾವ ರೀತಿಯಲ್ಲಿ ಫಿಸಿಕಲ್ ಆಗಿ ತನ್ನನ್ನು ಅಳವಡಿಸ್ಕೊಂಡಿದೆ ಅದು ಕೂಡ ತುಂಬ ಮುಖ್ಯ.
ಹ್ಞೂ.
ಚೆನ್ನಾಗಿ ಆಟ ಆಡುವಂತಹ, ತುಂಬ ಚೆನ್ನಾಗಿ ಫಿಸಿಕಲಿ ಆ್ಯಕ್ಟಿವ್ ಆಗಿರುವಂಥ ಮಗುಗೆ ನೀವು ಆಹಾರ ಕೊಡದೇ ಇದ್ದರೆ ಕಷ್ಟ ಆಗುತ್ತೆ ಮಗುವಿಗೆ.
ಆ್ಯಕ್ಟಿವ್ ಆಗಿದೆ. ಅಲ್ಲ, ಆ ಲೆಕ್ಕಕ್ಕೆ ನೋಡಿದ್ರೆ ಮೆದುಳಿಗೆ ಕೊಡುವಂಥ ಕೆಲಸ ಕೂಡ ಕೆಲಸನೇ ಆಗತ್ತೆ ಅಲ್ವಾ?
ಈಗಿನ ಸಂದರ್ಭದಲ್ಲಿ ಮಕ್ಕಳಿಗೆ ಓದೋದು ಎಷ್ಟು ಮುಖ್ಯ, ಅಕಾಡೆಮಿಕಲಿ ಎಷ್ಟು ಮುಖ್ಯ, ಅವರ ಬೆಳವಣಿಗೆ, ಅವರ ಮನಸ್ಸಿಗೆ ನಾವು ಮೆದುಳಿಗೆ ಎಷ್ಟು ಆಹಾರ ಬೇಕಾಗುತ್ತೆ ಅಂತ ಹೇಳಿದ್ರೆ ಅವರಿಗೆ ಒಳ್ಳೆ ಆಹಾರ ಗಂಡಾಗ್ಲಿ ಹೆಣ್ಣಾಗ್ಲಿ ಕೊಡಲೇಬೇಕು.
ಹ್ಞೂ
ಆ್ಯಂಡ್ ತಾಯಿಯಂದರೂ ಕೂಡ ಎಲ್ಲರೂ ಸುಮಾರಷ್ಟು ಜನ, ಹಳ್ಳಿ ಇರಬಹುದು ಸಿಟಿ ಇರಬಹುದು, ಎಲ್ಲರೂ ಕೆಲಸ ಮಾಡ್ತೇವೆ ಈಗಿನ ಕಾಲದಲ್ಲಿ.
ಹ್ಮ್ ಹ್ಮ್
ಯಾರು ಮನೆಯಲ್ಲಿ ಮನೆಯಲ್ಲಿ ಇದ್ದೋರ್ಗು ಕೆಲಸ ತುಂಬ ಇರುತ್ತೆ. ಹೆಣ್ಮಕ್ಳು ನಮ್ಮನ್ನು ನಾವು ಸಬಲರಾಗಿ, ನಮ್ಮ ಆರೋಗ್ಯ ಮುಖ್ಯ, ಸಂಸಾರ ಚೆನ್ನಾಗಿರ್ಬೇಕಂದ್ರೆ ನಮ್ಮ ಆರೋಗ್ಯ ಮುಖ್ಯ ಅಂತ ಹೇಳಿ ಎಲ್ಲರಿಗೂ, ಯಾವ ಗಂಡಸರಾಗಿರಲಿ ಹಿರಿಯರಾಗಿರಲಿ, ನಮ್ಮ ಮನೆಯಲ್ಲಿ ಯಾರಿಗೆ ಹೇಗೆ ಆಹಾರ ಕೊಡ್ತೀವಿ ಅದೇ ರೀತಿ ಆಹಾರ ನಾವು ತಗೊಳ್ಬೇಕು.
ಹ್ಮ್
ಅಂದಾಗ ಮಾತ್ರ ವಯಸ್ಸಾಗ್ತಾ ಆಗ್ತಾ ಬರುವಂತಹ ಕಾಯಿಲೆಗಳು, ಈ ಮೂಳೆ ತೊಂದರೆ ಆಸ್ಟಿಯೋಪೊರೋಸಿಸ್ ಆಗಿರಬಹುದು, ಮುಟ್ಟಿನ ಸಮಸ್ಯೆಗಳಾಗಿರಬಹುದು, ಪ್ರಿವೆಂಟ್ ಮಾಡೋದಕ್ಕೆ ಸಾಧ್ಯ.
ಹ್ಮ್ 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 ಈಗ ನೀವು ಹೇಳಿದ್ದ ಪ್ರಕಾರ ನಾವು ನೋಡೋದಾದರೆ ಹುಟ್ಟಿದಾಗಿಂದ ಬೆಳೆಯೋ ಹಂತದವರೆಗೂ ಮಕ್ಕಳಲ್ಲಿ ಯಾವುದೇ ರೀತಿಯ ತಾರತಮ್ಯ ಬೇಕಾಗಲ್ಲ.
ಹಾಂ,
ಅದಾದ ಮೇಲೆ ನಮ್ಮ ಲೈಫ್ ಸ್ಟೈಲ್, ಜೀವನ ಶೈಲಿ ಏನಿದೆ ಅದಕ್ಕೆ ತಕ್ಕ ಹಾಗೆ ನಮ್ಮ ಆಹಾರ ಕ್ರಮವನ್ನು ಬದಲಾಯಿಸ್ಕೊಳ್ಬೇಕಾಗತ್ತೆ.
ಅವರವರ ತಕ್ಕ ಹಾಗೆ ಆಹಾರನ ಕೊಡಬೇಕು. ಹೌದು, ಖಂಡಿತ.
ಇದಾದ ಮೇಲೆ ಮತ್ತೆ ಹೆಣ್ಣುಮಕ್ಕಳು ಗರ್ಭಿಣಿ ಹಂತದಲ್ಲಿ, ಅದಾದ ಮೇಲೆ ಅವರು ಫೀಡ್ ಮಾಡೋ ಹಂತದಲ್ಲಿ, ತಾಯಿಯ ಹಂತದಲ್ಲಿ ಇಲ್ಲಿ ಅವ್ರಿಗೆ ಬೇಕಾದಂಥ ಸಮತೋಲನ ಆಹಾರದ ಪ್ರಾಮುಖ್ಯತೆ ತುಂಬ ಇರುತ್ತೆ.
ಫೀಡ್ ಮಾಡುವ ಹಂತದಲ್ಲಿ ಆಹಾರ ತುಂಬ ಹೆಚ್ಚು, ತುಂಬ ಹೆಚ್ಚು
ಇದಾದಮೇಲೆ ಮತ್ತೆ ಮೆನೋಪಾಸ್ ಪೀರಿಯಡ್ಗೆ ಬಂದಾಗ ಹೆಂಗಸರು ತಮ್ಮ ಆಹಾರ ಕ್ರಮದ ಬಗ್ಗೆ ಎಚ್ಚರಿಕೆ ವಹಿಸ್ಕೋಬೇಕಾದ್ದು ಬಹಳ ಮುಖ್ಯ ಅಂತ.
ಎಚ್ಚರಿಕೆ ವಹಿಸ್ಕೊಳ್ಬೇಕು. ಹೌದು ಹೌದು.
ಈ ಈ ಮೂರು ಹಂತಗಳ ಬಗ್ಗೆ ನೋಡುವಾಗ ಈಗ ನಾವು ಮಧ್ಯದ ಒಂದು ಹಂತ ನೋಡಿದ್ವಿ, ಏನಂದರೆ ಗರ್ಭಿಣಿನೂ ಅಲ್ಲ, ಹಾಲುಡಿಸುವ ತಾಯಿನೂ ಅಲ್ಲ ಅಂತಂದಾಗ ಅಲ್ಲಿ ಯಾವ ರೀತಿಯ ಆಹಾರ ಕ್ರಮ ಇದ್ದರೆ ನಮ್ಮ ಆರೋಗ್ಯ ಕಾಪಾಡ್ಕೊಳ್ಬಹುದು ಹೆಂಗಸರು ಅಂತ.
ಅಲ್ಲಿ ಸಮತೋಲಿತ ಆಹಾರ ನಮ್ಮ ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಆಫ್ ನ್ಯೂಟ್ರಿಷನ್ ಅವರು ನನ್ನ ತಟ್ಟೆ ಹೇಗಿರಬೇಕು ತುಂಬ ಚೆನ್ನಾದ ಒಂದು ವಿಚಾರವನ್ನು ತಿಳಿಸಿದ್ದಾರೆ.
ಹ್ಞೂ
ಒಂದು ತಟ್ಟೆಯಲ್ಲಿ ಅರ್ಧ ಭಾಗದಷ್ಟು ಹೆಚ್ಚಾಗಿ ನಮಗೆ ರಕ್ಷಕ ಆಹಾರಗಳು ಬೇಕು. ರಕ್ಷಕ ಆಹಾರಗಳು ಅಂದರೆ ವಿಟಮಿನ್ ಮತ್ತು ಮಿನರಲ್ಗಳು.
ಹ್ಞೂ ಹ್ಞೂ
ಅದು ನಮಗೆ ಹೆಚ್ಚಾಗಿ ಸಿಗುವಂಥದ್ದು ತರಕಾರಿ, ಸೊಪ್ಪು, ಹಣ್ಣುಗಳಲ್ಲಿ. ಸೊ ಇದು ನಮ್ಮ ತಟ್ಟೆಯ ಅರ್ಧ ಭಾಗ ಇರಬೇಕು. ಇನ್ನು ಕಾಲು ಭಾಗದಲ್ಲಿ ಹೋಲ್ ಪಲ್ಸಸ್ ಅಂದರೆ ತುಂಬ ರಿಫೈನ್ಡ್ ಆಗಿರಲ್ದೆ, ಪಾಲಿಶ್ಡ್ ಆಗಿಲ್ಲದೆ ಇರುವಂತಹ ಕಾಳುಗಳು, ಬೇಳೆಗಳು, ಆಮೇಲೆ ಮಿಲ್ಲೆಟ್ಗಳು.
ಕಾಳುಗಳು.
ಅದು ಯಾವುದು ಇವಾಗ ಚರ್ಚಿತವಾದ ವಿಚಾರ ಅಲ್ಲ. ಮಿಲ್ಲೆಟ್ಗಳು ನಮ್ಮ ಇಂಡಿಯನ್ ಕ್ರಾಪ್, ನಮ್ಮ ಭಾರತದಲ್ಲಿ ಬೆಳೆಯುವಂತಹ ನೈಸರ್ಗಿಕವಾಗಿ ಬೆಳೆಯುವಂತಹ ಬೆಳೆ.
ಹ್ಞೂ
ನಾವು ಅದನ್ನು ಮರ್ತು ಹೋಗ್ಬಿಟ್ಟಿದ್ವಿ ತುಂಬ ವರ್ಷಗಳ ಕಾಲ, ತುಂಬ ಶತಮಾನಗಳ ಕಾಲ.
ಹ್ಞೂ ಹಾಗೆ ನೋಡೋಕೆ ಹೋದರೆ ಗ್ರಾಮೀಣ ಪ್ರದೇಶದಲ್ಲಿ ಮಿಲೆಟ್ಗಳ ಬಳಕೆ ಇದ್ದೇ ಇತ್ತು.
ಅದನ್ನು ಮಿಲ್ಲೆಟ್ಗಳ ಬಳಕೆ ಇದೆ, ಆದರೆ ಅವರು ಕೂಡ ಇವಾಗ ಮರಿತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಈಸಿಯಾಗಿ ತುಂಬ ಸುಲಭವಾಗಿ ಮಾಡುವಂತಹ ಕೆಲವೊಂದು ಆಹಾರಗಳು ಪಟ್ಟಣದಲ್ಲಿ ಬರುತ್ತೆ, ಪ್ಯಾಕೆಟಲ್ಲಿ ಬರುತ್ತೆ, ಅದನ್ನು ಮಾಡ್ಕೊಂಡು ತಿನ್ಬಿಡ್ಬಹುದು.
ಹ್ಞೂ
ಈ ಇದು ಸುಲಭವಾಗಿ ರೆಡಿ ಟು ಈಟ್ ಬಂದಿರೋದ್ರಿಂದ ಈ ತೊಂದರೆ ಜಾಸ್ತಿ ಆಗ್ತಿದೆ.
ರೆಡಿ ಟು ಈಟ್. ಹ್ಞೂ
ಹಾಗಾಗಿ ಸಮತೋಲಿತ ಆಹಾರದಲ್ಲಿ ಈ ತಟ್ಟೆಯನ್ನು ನಾವು ನೋಡಬೇಕು. ಮೊದಲನೇ ಅರ್ಧ ಭಾಗ ತರಕಾರಿ, ಇನ್ನರ್ಧ ಭಾಗ ಮಿಲ್ಲೆಟ್ ಮತ್ತು ದವಸ ಧಾನ್ಯಗಳು, ಇನ್ನರ್ಧ ಭಾಗದಲ್ಲಿ ಸ್ವಲ್ಪ ಪ್ರಮಾಣದ ಎಣ್ಣೆ, ನಾಲ್ಕು ಚಮಚ ಎಣ್ಣೆ.
ಅರ್ಧ ಭಾಗ.
ಎಣ್ಣೆ ಅಂದರೆ ಎಣ್ಣೆ ಮಾತ್ರ ಅಲ್ಲ, ತುಪ್ಪ, ಯಾವುದೇ ರೀತಿಯ ಎಣ್ಣೆ ಜಿಡ್ಡಿನ ಪದಾರ್ಥ.
ಎಣ್ಣೆ ಅಂಶ ಇರುವಂತಹ ಬೀಜಗಳು, ನಟ್ಸ್ ಅಂತ ನಾವೇನು ಹೇಳ್ತೀವಿ, ಹಾಗೆ ಮಾಂಸ, ನಾನ್ ವೆಜಿಟೇರಿಯನ್ಸ್, ಮಾಂಸ ತಿನ್ನುವ ಅಭ್ಯಾಸ ಇರುವಂಥವ್ರು ಮೊಟ್ಟೆ, ಇದನ್ನೆಲ್ಲ ನಾವು ಪ್ರೋಟೀನ್ ಮತ್ತು ಫ್ಯಾಟ್ ರಿಚ್ ಫುಡ್ಸ್ ಇನ್ನೂ ಅರ್ಧ ಇನ್ನೂ ಕಾಲು ಭಾಗ.
ಸೀಡ್ಸ್. ಹ್ಞೂ
ಸೊ ಇದಿಷ್ಟು ನಮ್ಮ ಪೂರ್ಣವಾದ ತಟ್ಟೆ.
ತಟ್ಟೆ.
ಅರ್ಧ ಭಾಗ ತರಕಾರಿ, ಕಾಲು ಭಾಗ ದವಸ ಧಾನ್ಯಗಳು, ಇನ್ನು ಕಾಲು ಭಾಗ ಎಣ್ಣೆ ಮತ್ತು ಜಿಡ್ಡಿನಂಶ ಮತ್ತು ಪ್ರೋಟೀನ್ ಇರುವಂತಹ ಆಹಾರಗಳು. ಅದರ ಜೊತೆಗೆ ಹಾಲು ಅಥವಾ ಫರ್ಮೆಂಟೆಡ್ ಯೋಗರ್ಟ್ ಅಂತ ಏನು ಹೇಳ್ತೀವಿ, ಮೊಸರು, ಇದು ಒಂದು three hundred M L in a day.
ಹ್ಞೂ ಮೊಸರು. ಹ್ಞೂ ಹ್ಞೂ
ಇದಿಷ್ಟು ನಮ್ಮ ಪರಿಪೂರ್ಣವಾದ ಆಹಾರ. ನೀವು ಪ್ರತಿ ಸತಿ ನೀವು ಊಟ ಮಾಡಬೇಕಾದ್ರೆ ತಟ್ಟೆಯಲ್ಲಿ ನೀವು ಅನ್ ಊಟವನ್ನು ಹಾಕೊಂಡಾಗ ನಿಮ್ಮ ಅರ್ಧ ತಟ್ಟೆಯಲ್ಲಿ ತರಕಾರಿ, ಕಾಲು ತಟ್ಟೆಯಲ್ಲಿ ನಿಮ್ಮ ಚಪಾತಿ, ಮುದ್ದೆ, ಅನ್ನ, ಏನು ನಿಮ್ಮ ಅಥವಾ ಜೋಳದ ರೊಟ್ಟಿ, ಅಥವಾ ನಿಮ್ಮದ ಏನು ಟ್ರೆಡಿಷ್ನಲ್ ಪ್ರಾಕ್ಟೀಸ್ ಇದೆ ಆಹಾರದಲ್ಲಿ ಅದು.
ಮುದ್ದೆ, ಅನ್ನ,
ಇನ್ನು ಕಾಲು ಭಾಗದಲ್ಲಿ ಬೇಳೆ ಕಾಳುಗಳ ಪಲ್ಯಗಳು ಅಥವಾ ಮೊಟ್ಟೆ ಅಥವಾ ಮೀನು, ಏನಾದರೂ ದಟ್ ಸಾಂಬಾರು, ಈ ಥರದ್ದೆಲ್ಲ ನೀವು ತಿನ್ನುವಂಥದ್ದನ್ನು ಇನ್ನು ಕಾಲು ಭಾಗ.
ಹುಳಿ, ಈ ಸಾಂಬಾರಂತ ನಾವು ಯೂಸ್ ಮಾಡ್ತೀವಿ.
ಅದರ ಜೊತೆಗೆ ಒಂದು ಎಪ್ಪತ್ತೈದು ಎಮ್ ಎಲ್ ಅಷ್ಟು ಮೊಸರು. ಇದು ಪೂರ್ಣವಾದ ಆಹಾರ ಆಗುತ್ತೆ.
ಇದು ತುಂಬ ಸುಲಭ ಫಾಲೋ ಮಾಡೋದು ಆ್ಯಕ್ಚುಲಾಗಿ.
ಇದು ಪ್ರತಿ ಪ್ರತಿ ಸತಿ ನೀವು ಆಹಾರವನ್ನು ತಟ್ಟೆಗೆ ಹಾಕ್ಕೊಂಡಾಗ ಈ ಪೋರ್ಷನನ್ನು ಫಾಲೋ ಮಾಡಿದರೆ ಅದು ಸಮತೋಲಿತವಾದ ಆಹಾರ.
ಈಗ ನಮ್ಮ ಸಾಂಪ್ರದಾಯಿಕವಾಗಿ ಏನು ಸಮಾರಂಭಗಳಿಗೆ ಹೋದಾಗ ಬಾಳೆ ಎಲೆ ಹಾಕಿ ಬಡಿಸ್ತಾರೆ, ಅದರಲ್ಲಿ ಮೇಲಿನ ಅರ್ಧ ಭಾಗ ಪೂರ್ತಿ ಅದೇ ಇರುತ್ತೆ, ಕೆಳಗಿನ ಕಾಲು ಭಾಗಕ್ಕೆ ಮಾತ್ರನೇ ಅನ್ನಕ್ಕೆ ಜಾಗ ಕೊಡೋದು.
ಖಂಡಿತ ಅಲ್ವಾ? ಹಾಂ, ಹೌದು. ಆಮೇಲೆ ಅದನ್ನು ತಿನ್ನುವ ವಿಧಾನ ಕೂಡ ಹೇಳಿದ್ದಾರೆ.
ಹಾಂ, ಸ್ವೀ
ಮೊದಲು ನೀವು ಸ್ವಲ್ಪ ಸಿಹಿ ತಿನ್ನಬೇಕು, ಅದರಿಂದ ಏನಾಗುತ್ತೆ, ಹೊಟ್ಟೆನಲ್ಲಿರುವಂತಹ ಗ್ಯಾಸ್ಟ್ರಿಕ್ ಜ್ಯೂಸ್ ಆ್ಯಕ್ಟಿವೇಟ್ ಆಗುತ್ತೆ. ನಂತರ ನೀವು ತರಕಾರಿಗಳನ್ನು ತಿಂತೀರಾ, ಅದು ಹೊಟ್ಟೆಯನ್ನು ಸಮತೋಲನದಲ್ಲಿ ತಲ್ ತ ಸಮತೋಲನಕ್ಕೆ ತರುತ್ತೆ.
ಕಾಳು, ಕೋಸಂಬರಿ ಅದು ಇರತ್ತೆ.
ಅಂದರೆ ನಿಮಗೆ ಗ್ಯಾಸ್ಟ್ರಿಕ್ ಜ್ಯೂಸ್ ಪ್ರೊಡಕ್ಷನ್ ಆಗದೆ, ಜೀರ್ಣ ಆಗದೇ ಇರುವಂಥ ಪರಿಸ್ಥಿತಿಯಲ್ಲಿ ಜೀರ್ಣ ಆಗುವ ಹಾಗೆ ಅದನ್ನು ಬ್ಯಾಲೆನ್ಸಿಗೆ ತರುತ್ತೆ. ತುಂಬ ಜಾಸ್ತಿ ಪ್ರೊಡಕ್ಷನ್ ಆದಲ್ಲಿ ಅದನ್ನು ಸಮಾಧಾನ ಪಡಿಸಿ ಕರೆಕ್ಟಾಗಿ ಜೀರ್ಣ ಆಗೋ ಹಾಗೆ ಮಾಡುತ್ತೆ. ಹಾಗಾಗಿ ಮೊದಲು ತರಕಾರಿಗಳೆಲ್ಲ ತಿಂದು ನಂತರ ಅನ್ನವನ್ನು ತಿನ್ನಬೇಕು. ಅವಾಗ ನಿಮಗೆ ಎಷ್ಟು ಅನ್ನ ತಿನ್ನೋಕ್ಕಾಗುತ್ತೆ ಅಥವಾ ಎಷ್ಟು ಚಪಾತಿ ತಿನ್ನೋಕ್ಕಾಗತ್ತೆ ಅವಾಗ ನೀವೇ ಊಹಿಸ್ಕೊಳ್ಬಹುದು. ನಿಮ್ಮ ಪ್ರಮಾಣ, ನೀವೇನು ಸಕ್ಕರೆ ಅಂಶನ ತಿಂತೀರಾ ಅದರ ಪ್ರಮಾಣ ತುಂಬ ಕಡಿಮೆ ಆಗುತ್ತೆ.
ಈಗ ಏನಾಗಿ ಹೋಗ್ಬಿಟ್ಟಿದೆ ಅಂದರೆ, ಮನುಷ್ಯನ ದುಡ್ಡು ಹಣದ ಇದು ಸಾಮರ್ಥ್ಯತೆ ಹೆಚ್ಚಾಗ್ತಾ ಆಗ್ತಾ ನಾನು ಆ ಬಾಳೆ ಎಲೆಯಲ್ಲಿ ಎಷ್ಟು ಐಟಮ್ಸ್ನ ಹಾಕ್ತೀನಿ ಅನ್ನೋದು ಒಂದು ಕಾಂಪಿಟೇಷನ್, ಸ್ಪರ್ಧೆ ಶುರು ಆಗಿಬಿಟ್ಟಿದೆ ಅಂತ ಹೇಳ್ಬೋದು.
ಹಾಂ, ಹೌದು,
ಆದರೆ ನಮ್ಮ ಹಿರಿಯರು ಅನುಸರಿಸ್ತಾ ಇದ್ದಿದ್ದ ಕ್ರಮವನ್ನು ನಾವು ಅನುಸರಿಸಿದ್ರೆ ಅದು ವಿಶೇಷ ದಿನಗಳಲ್ಲಿ ಬಾಳೆ ಎಲೆ ಹಾಕಿ ಈ ಕ್ರಮವನ್ನು ಅನುಸರಿಸ್ತಾ ಇದ್ರು ಅಲ್ವಾ?
ಹಾಂ, ಹೌದು, ಹೌದು,
ಪ್ರತಿ ದಿನದಲ್ಲಿ ನಮ್ಮ ಜನ ಬೆಳಗ್ಗೆ, ಈ ಇವತ್ತಿಗೂ ನಾವು ನೋಡ್ತೀವಿ, ರೈತಾಪಿ ಜನ ಬೆಳಗ್ಗೆ ಎದ್ದು ಒಂದು ಎರಡು ಮುದ್ದೆ ತಿಂದ್ಬಿಟ್ಟು ಹೊಲಕ್ಕೆ ಹೋಗಿ ದುಡ್ಕೊಂಡು ಬಂದು ಆಮೇಲೆ ಅನ್ನ ತಿಂತಾರೆ. ನಮ್ಮ ಫಿಸಿಕಲ್ ಆಕ್ಟಿವಿಟಿಗೆ ತಕ್ಕಂಗೆ ನಾವು ಆಹಾರ ಕ್ರಮವನ್ನು ಅನುಸರಿಸೋದನ್ನು ಕಲ್ತ್ಕೊಳ್ಬೇಕು, ಮತ್ತೆ ಶುರು ಮಾಡಬೇಕು ಹೊಸದಾಗಿ ಅಂತ ಅನ್ಸುತ್ತೆ.
ಖಂಡಿತವಾಗಿ ಖಂಡಿತವಾಗಿ.
ಈ ಇದ್ರ ಜೊತೆಗೆ ನಂಗೆ ಇನ್ನೊಂದು ನೆನಪಿಗೆ ಬರೋದು ಅಂದರೆ ಇತ್ತೀಚೆಗೆ ಫಾಲೋ ಮಾಡುವಂಥ ಈ ಡಯಟ್ ಪದ್ಧತಿಗಳು, ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಅಂತ ಹೇಳ್ತೀವಿ, ಅಥವಾ ಈ ಕೀಟೋ ಡಯಟ್, ಪ್ರೋಟೀನ್ ಡಯಟ್, ಇದು ಎಲ್ಲ ಎಷ್ಟರ ಮಟ್ಟಿಗೆ ಸೂಕ್ತ ದೇಹಕ್ಕೆ ಅಂತ, ಎಷ್ಟು ಪ್ರೋಟೀನ್ ಬೇಕಾಗತ್ತೆ ನಮ್ಮ ದೇಹಕ್ಕೆ?
ಹಾಂ, ದೇಹಕ್ಕೆ ರೆಕಮೆಂಡೆಡ್ ಡಯಟ್ರಿ ಅಲವೆನ್ಸ್ ಅಂತ ಅಂತ ಎನ್ ಐ ಎನ್ ಮತ್ತು I C M R ಅವರು ಇಡೀ ಭಾರತ ದೇಶದ ಜನಾಂಗದ ವಿವಿಧವಾದ ದೇಹದ ಆಕಾರಗಳು, ರಿಕ್ವೈರ್ಮೆಂಟ್ಗಳನ್ನು ಪರಿಗಣನೆ ಮಾಡಿ ನೀವು ತಿನ್ನುವಂಥ ಆಹಾರದಲ್ಲಿ ಹದಿನಾಲ್ಕು ಪರ್ಸೆಂಟ್ ಮಾತ್ರ ಪ್ರೋಟೀನ್ ಬೇಕಾಗುವಂಥದ್ದು ಅಂತ ಹೇಳಿದ್ದಾರೆ.
ಓಕೆ.
ಅಂದರೆ ಅದು ಒಂದು ಐವತ್ತು ಗ್ರಾಮ್ ಅರವತ್ತು ಗ್ರಾಮ್ಗಿಂತ ಜಾಸ್ತಿ ಆಗೋ ಅವಶ್ಯಕತೆ ಇಲ್ಲ, ಅಷ್ಟು ಮಾತ್ರ.
ಹ್ಞೂ ಹ್ಞೂ ಹ್ಞೂ
ಅದೇ ನೀವು ತುಂಬ ಫಿಸಿಕಲ್ ಆ್ಯಕ್ಟಿವಿಟಿ, ನೀವು ಯಾವುದಾದ್ರೂ ಒಂದು ಕ್ರೀಡೆನಲ್ಲಿ ತೊಡಗಿದ್ದೀರಾ, ಆವಾಗ ಆ ರಿಕ್ವೈರ್ಮೆಂಟ್ ಬದಲಾಗುತ್ತೆ.
ಹ್ಞೂ ಹ್ಞೂ
ಅಥವಾ ಈ ಹೆವಿ ಫಿಸಿಕಲ್ ಆ್ಯಕ್ಟಿವಿಟಿನಲ್ಲಿ ಮೂರು ಕ್ಯಾಟಗರಿ ಇರುತ್ತೆ. ಒಂದು ಸೆಡೆಂಟರಿ, ಅಂದರೆ ತುಂಬ ಫಿಸಿಕಲ್ ಆ್ಯಕ್ಟಿವಿಟಿ, ಅಂದರೆ ನಾವು ಗೃಹಿಣಿಯರು ಎಲ್ಲ ಸೆಡೆಂಟರಿ ಲೈಫ್ ಸ್ಟೈಲಿಗೆ ಬರ್ತೀವಿ.
ಅಂದರೆ ಕೂತ್ಕೊಳ್ಳೋದು ಹೆಚ್ಚು
ಕೂತ್ಕೊಳ್ಳೋದು ಅನ್ನೋಕ್ಕಿಂತ ತುಂಬ ನಮ್ಮ ಮಾಂಸಖಂಡಗಳು ಅಥವಾ ದೇಹ ತುಂಬ ಪರಿಶ್ರಮದಿಂದ ಮಾಡುವಂಥ ಕೆಲಸಗಳಲ್ಲ, ಅಂತಹ ಒಂದು ಕ್ಯಾಟಗರಿ ಸೆಡೆಂಟರಿ.
ಅಲ್ಲ.
ಅವರಿಗೆ ತುಂಬ ಪ್ರೋಟೀನ್ ಬೇಕಾಗೋದಿಲ್ಲ.
ಹ್ಞೂ
ಆ ಸಂದರ್ಭದಲ್ಲಿ ತುಂಬ ಪ್ರೋಟೀನ್ ತೊಗೊಂಡ್ರೆ ಏನಾಗುತ್ತೆ, ಅವಾಗ ಅದು ಜೀರ್ಣ ಆಗೋದಿಲ್ಲ.
ಹ್ಞೂ ಓಕೆ.
ಅದು ಏನು ಮಾಡುತ್ತೆ ಅಂತ ಹೇಳಿದರೆ, ಹೊಟ್ಟೆನಲ್ಲಿ ಒಂದು ಗಟ್ ಮೈಕ್ರೋಫ್ಲೋರಾ ಅಂತ ಇರುತ್ತೆ.
ಹ್ಞೂ
ನಮ್ಮ ಕರಳಲ್ಲಿ ಒಂದಿಷ್ಟು ಬ್ಯಾಕ್ಟೀರಿಯಾಗಳಿರುತ್ತೆ.
ಹ್ಞೂ
ಅದು ನಮ್ಮ ಇಡೀ ದೇಹದ ಸಮತೋಲನವನ್ನು ಕಾಪಾಡುವಂಥ ಒಂದು ಮಹತ್ತರವಾದ ಕಾರ್ಯವನ್ನು ಮಾಡುತ್ತೆ. ಆಮೇಲೆ ಅದು ತುಂಬ ಸೆನ್ಸಿಟಿವ್, ತುಂಬ ಸೂಕ್ಷ್ಮ ಜೀವಿಗಳದು. ನಿಮ್ಮ ದೇಹದಲ್ಲಿ ಏನೇ ವ್ಯತ್ಯಾಸ ಆದರೂ ಅದು ವ್ಯತ್ಯಾಸ ಆಗಿಬಿಡತ್ತೆ.
ಹ್ಞೂ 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 ಹ್ಞೂ
ಹಾಗಾಗಿ ಅದನ್ನು ಕಾಪಾಡೋದು ತುಂಬ ಮುಖ್ಯ. ಅಂದರೆ ಮಾತ್ರ ಇಡೀ ದೇಹದ ಸಮತೋಲನ ಚೆನ್ನಾಗಿರುತ್ತೆ.
ಹ್ಞೂ
ಈ ಹೆಚ್ಚಾಗಿ ಪ್ರೋಟೀನ್ ತಗೊಳ್ಳೋದು ಅಥವಾ ಹೆಚ್ಚಾಗಿ ಫ್ಯಾಟನ್ನು ತಗೊಳ್ಳೋದು, ಕೀಟೋಜೆನಿಕ್ ಡಯಟ್ ಅಂತ ನೀವು ಹೇಳಿದ್ರಿ, ತುಂಬ ಫ್ಯಾಟನ್ನು ತಗೊಳ್ಳುವಂಥದ್ದು, ಈ ಥರ ಮಾಡಿದಾಗ ಈ ಗಟ್ ಮೈಕ್ರೋಫ್ಲೋರಾ ವ್ಯತ್ಯಾಸ ಆಗಿ ನಿಮಗೆ ಯಾವ ಪೋಷಕಾಂಶ ದೇಹಕ್ಕೆ ಬೇಕು ಅದನ್ನು ಅದು ಒದಗಿಸೋದಿಲ್ಲ, ಅದನ್ನು ಅದು ಜೀರ್ಣ ಮಾಡೋದಿಲ್ಲ ಅಥವಾ ಅದನ್ನು ಅಬ್ಸಾರ್ಬ್ ಮಾಡೋದಕ್ಕೆ ಬಿಡೋದಿಲ್ಲ.
ಹ್ಞೂ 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 ಓಕೆ.
ಅದು ಹೇಗೆ ಮ್ಯಾನಿಫೆಸ್ಟ್ ಆಗುತ್ತೆ ಅಂದರೆ, ನಿಮಗೆ ತುಂಬ ಕೂದಲು ಉದುರುವಂಥದ್ದು, ಮುಖದಲ್ಲಿ ಪಿಂಪಲ್ಗಳು ಬರುವಂಥದ್ದು, ಬೇರೆ ಇನ್ಯಾವುದೋ ರೀತಿಯಲ್ಲಿ ಸ್ಕಿನ್ ಅಲರ್ಜಿಗಳಾಗಿರಬಹುದು, ಆಮೇಲೆ ತುಂಬ ಆ್ಯಸಿಡಿಟಿ, ನಿದ್ದೆ ಬರದೇ ಇರುವಂಥದ್ದು, ಸೈಕಲಾಜಿಕಲ್ ಪ್ರಾಬ್ಲಮ್ಗಳು, ಇದೆಲ್ಲದೂ ನಮ್ಮ ಗಟ್ ಮೈಕ್ರೋಫ್ಲೋರಾ ಚೆನ್ನಾಗಿಲ್ಲ ಅಂದರೆ ಬರುವಂಥ ಕಾಯಿಲೆಗಳು.
ಕರೆಕ್ಟ್.
ನೀವು ಹೇಳ್ದ ಹಾಗೆ ನಮ್ಮ I C M R ಅವರು ಪಬ್ಲಿಷ್ ಮಾಡಿರೋ ಹೊಸ ಇದ್ರ ಪ್ರಕಾರ ಭಾರತದಲ್ಲಿ ಐವತ್ತಾರು ಪರ್ಸೆಂಟ್ ಅಷ್ಟು ಕಾಯಿಲೆಗಳು ಆಹಾರ ಪದ್ಧತಿಯಿಂದ ಬರ್ತಾ ಇದೆ ಅಂತ ಹೇಳಿ, ಎಂಬತ್ತು ಪರ್ಸೆಂಟ್ ಡಯಾಬಿಟಿಸನ್ನು type two diabetes, non insulin diabet dependent ಡಯಾಬಿಟಿಸನ್ನು ನಾವು ಆಹಾರ ಪದ್ಧತಿಯಿಂದ ಕಡಿಮೆ ಮಾಡಬಹುದು.
ಹ್ಮ್
ಈ ರೀತಿಯಾದಂಥ ಒಂದು ಘೋಷಣೆಯನ್ನು ಮಾಡಿದೆ. ಅಂದರೆ ನಾವು ಯೋಚನೆ ಮಾಡಬೇಕು, ನಾವು ಯಾವ ರೀತಿಯ ಆಹಾರವನ್ನು ಇವತ್ತು ತಗೊಳ್ತಾ ಇದ್ದೇವೆ ಅಂತ ಹೇಳಿ. ಅದಕ್ಕೆ ಮುಖ್ಯವಾಗಿ ನಮ್ಮ ಭಾರತ ಸರ್ಕಾರ ಕೂಡ my plate of the day ಅದನ್ನು ತುಂಬ ಪ್ರಮೋಟ್ ಮಾಡ್ತಾ ಇದ್ದಾರೆ, ಹೇಗೆ ತಿನ್ನಬೇಕು ಆಹಾರನ ಅಂತ ಹೇಳಿ.
hmm
ಅದನ್ನು ನಾವು ತುಂಬ ಮುಖ್ಯವಾಗಿ ಪಾಲಿಸಬೇಕು. ನಿಮಗೆ ಏನಾದ್ರು ಅವಶ್ಯಕತೆ ಇದೆ, ನಿಮಗೆ ತುಂಬ ಫಿಸಿಕಲ್ ಆ್ಯಕ್ಟಿವಿಟಿ ಇದೆ, ಅಥವಾ ನಿಮಗೆ ಯಾವುದೋ ಒಂದು ರೀತಿಯ ಆಹಾರ ಪದ್ಧತಿಯನ್ನು ಫಾಲೋ ಮಾಡಬೇಕು ಅಂತಾದರೆ ನೀವು ಸರಿಯಾಗಿರುವಂತಹ ಆಹಾರ ತಜ್ಞರ ಹತ್ರ ಹೋದರೆ ಅವರು ನಿಮಗೆ ಅದರ ಬಗ್ಗೆ ಮಾಹಿತಿ ತಿಳಿಸ್ಕೊಡ್ತಾರೆ, ಏನು ಮಾಡಬೇಕು ಅಂತ ಹೇಳಿ.
ಅಂದರೆ ತೂಕದ ಬಗ್ಗೆ ಇತ್ತೀಚೆಗೆ ಗಮನ ಹೆಚ್ಚಾಗಿರೋದ್ರಿಂದ ಬಿ ಎಮ್ ಐ ಬಗ್ಗೆ ತುಂಬ ಗಮನ ಹರಿಸಿ ಹರಿಸಿ ಏನೇನೋ ಡಯಟ್ಗಳನ್ನು ನಮ್ಮದೇ ಆದ ರೀತಿಯಲ್ಲಿ ಫಾಲೋ ಮಾಡೋಕ್ಕಿಂತ ಒಬ್ಬ ಸರಿಯಾದ ತಜ್ಞರ ಹತ್ರ ಹೋಗಿ ನಮ್ಮ ದೇಹ ಪ್ರಕೃತಿಗೆ ತಕ್ಕ ಹಾಗೆ ನಾವು ಯಾವ ರೀತಿಯ ಆಹಾರ ಕ್ರಮವನ್ನು ಅಳವಡಿಸ್ಕೊಳ್ಬಹುದು ಅಂತ ತಿಳ್ಕೊಂಡಾಗ ದೇಹಕ್ಕೆ ಬೇಕಾದಂಥ ಪೌಷ್ಟಿಕಾಂಶಗಳು ದೊರೆಯುತ್ತೆ.
ಹಾಂ,
ದೇಹದಲ್ಲಿ ಬೇರೆ ಬೇರೆ ವ್ಯತ್ಯಾಸಗಳಾಗೋದು ಅಥವಾ ಅನರ್ಥಗಳಾಗೋದು ತಪ್ಪತ್ತೆ
ತಪ್ಪತ್ತೆ ಖಂಡಿತವಾಗಿಯೂ. ಹೌದು.
ಅಲ್ವಾ?
ಈ ಹೇಗೆ ನೀವು ಡಾಕ್ಟರ್ ಹತ್ರ ಹೋಗ್ಬೇಕಾದ್ರೆ ಅವ್ರು ಯಾವ ಡಾಕ್ಟರು, ಅವ್ರು ಎಷ್ಟು ಜನ ನೋಡಿದ್ದಾರೆ, ಅವ್ರ ಬ್ಯಾಕ್ಗ್ರೌಂಡ್ ಏನು, ಹೇಗೆ ಚೆಕ್ ಮಾಡ್ತೀರೋ ಹಾಗೆ ಆಹಾರ ತಜ್ಞರ ಹತ್ರ ಹೋಗಬೇಕಾದ್ರೂ ಅದನ್ನು ಚೆಕ್ ಮಾಡಿ ಹೋಗಬೇಕು.
ಇನ್ನು ಮುಂದಿನ ಹಂತಕ್ಕೆ ಬರೋಣ. ಕಾಣುವಂಥ ಸಾಮಾನ್ಯವಾದ ಒಂದು ಅಂಶ ಹೆಣ್ಮಕ್ಳಲ್ಲಿ ಅಂತಂದರೆ ಪಾಲಿಸಿಸ್ಟಿಕ್ ಓವೇರಿಸ್.
ಹಾಂ,
ಇದು ಚಿಕ್ಕ ವಯಸ್ಸಿನಿಂದಾನೇ ಕಾಣ್ತಾ ಬರ್ತಿದ್ದೀವಿ.
ಹೌದು,
ಹದಿಹರಿಯದಿಂದ ಹಿಡಿದು ವಯಸ್ಸಾದ ಮುಟ್ಟು ನಿಲ್ಲುವ ಹಂತದವರೆಗಿನ ಮಹಿಳೆಯರಲ್ಲಿ ಈ ಒಂದು ಪರಿಸ್ಥಿತಿಯನ್ನು ನಾವು ಕಾಣ್ತಾ ಇದ್ದೀವಿ. ಎಲ್ಲೋ ಒಂದು ಕಡೆ ಈ ಪಿ ಸಿ ಒ ಹೆಚ್ಚಾಗೋದಿಕ್ಕೆ ಆಹಾರ ಪದ್ಧತಿನೂ ಕಾರಣ ಆಗಿದೆಯಾ?
ಮುಖ್ಯವಾದ ಕಾರಣ ಅಂತ ಹೇಳ್ತೇನೆ ನಾನು. ಯಾಕೆ ಅಂತ ಹೇಳಿದರೆ, ಚಿಕ್ಕ ಮಗು ಇದ್ದಾಗಿಂದ ಒಬೆಸಿಟಿ ಅದು ಇದ್ದಾಗ ಅವರಲ್ಲಿ ಪಿ ಸಿ ಒ ಎಸ್ ಬರೋದು ಸಾಧ್ಯತೆ ತುಂಬಾ ಜಾಸ್ತಿ.
ಕರೆಕ್ಟ್. ಹ್ಞೂ
ಅಲ್ಲದೆ ನಿದ್ದೆ ಕೆಡುವಂಥದ್ದು.
ಹ್ಞೂ
ಯಾಕೆ ಅಂದರೆ ಮ ಬುದ್ಧಿಗೂ ಬ್ರೈನಿಗೂ ಮತ್ತು ಹೊಟ್ಟೆಗೂ ತುಂಬ ಒಂದು ಸ್ಟ್ರಾಂಗ್ ಕನೆಕ್ಷನ್ ಇರುತ್ತೆ.
ಹ್ಞೂ
ಅದಕ್ಕೆ ನಾವು ಗಟ್ ಬ್ರೈನ್ ಆಕ್ಸಿಸ್ ಅಂತ ಹೇಳ್ತೇವೆ. ನಮ್ಮ ಮನಸ್ಸು ಅಥವಾ ಮೆದುಳು ಶಾಂತವಾಗಿ ಇಲ್ಲ ಅಂತ ಹೇಳಿದ್ರೆ ಹೊಟ್ಟೆನಲ್ಲಿ ವ್ಯತ್ಯಾಸ ಆಗುತ್ತೆ.
ವ್ಯತ್ಯಾಸ ಆಗಿರ
ಆವಾಗ ನಾವು ತಿನ್ನುವಂಥ ಆಹಾರದಲ್ಲಿ ಇವಾಗ ದಪ್ಪ ಇರೋರು ವೆಲ್ ನರಿಶ್ಡ್ ಅಂತ ಹೇಳಲಿಕ್ಕಾಗಲ್ಲ. ಅವರು well nourished in terms of fat ಅಥವಾ ಪ್ರೋಟೀನ್, ಆದರೆ ಅವರಲ್ಲಿ ತುಂಬ ಮ್ಯಾಲ್ನರಿಶ್ಮೆಂಟ್ ಇರುತ್ತೆ.
ಹ್ಞೂ
ಯಾವುದ್ರೊಳಗೆ ಅಂದರೆ ಪ್ರೊಟೆಕ್ಟಿವ್ ನ್ಯೂಟ್ರಿಯೆಂಟ್ಸಲ್ಲಿ, ವೈಟಮಿನ್ಸ್ ಆಗಿರಬಹುದು, ಮಿನರಲ್ಸ್ ಆಗಿರಬಹುದು, ಇದರೊಳಗೆ ಅವರಲ್ಲಿ ತುಂಬ ಮ್ಯಾಲ್ನರಿಶ್ಮೆಂಟ್ ಇರುತ್ತೆ.
ಓಕೆ.
ಅವರಿಗೆ ಅದು ಸಿಕ್ಕೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಅವರ ಹೊಟ್ಟೆ ಅದನ್ನು ಹೊಟ್ಟೆನಲ್ಲಿರೋ ಗಟ್ ಮೈಕ್ರೋಫ್ಲೋರಾ ಚೆನ್ನಾಗಿರೋದಿಲ್ಲ.
ಅದು ಪರಿಪೂರ್ಣವಾಗಿರೋದಿಲ್ಲ. ಹಾಗಾಗಿ ಅದು ನ್ಯೂಟ್ರಿಯೆಂಟ್ಸನ್ನು ಅಬ್ಸಾರ್ಬ್ ಮಾಡೋದಕ್ಕೆ ಸಹಾಯ ಮಾಡೋದಿಲ್ಲ. ಆ ಮ್ಯಾಲ್ನರಿಶ್ಮೆಂಟ್ ಯಾವಾಗ ಈ micro nutrients, vitamin A, B complexes ಇದೆಲ್ಲ ಪರಿಪೂರ್ಣವಾಗಿ ನಮ್ಮ ದೇಹಕ್ಕೆ ಸಿಕ್ಕೋದಿಲ್ಲ, ಮ ಹೆಣ್ಣು ಮಕ್ಕಳಲ್ಲಿ ಮುಖ್ಯವಾಗಿ ಅದು ಪಿ ಸಿ ಒ ಎಸ್ ಆಗಿ ಮ್ಯಾನಿಫೆಸ್ಟ್ ಆಗುತ್ತೆ. ಆ ಮುಖಾಂತರ ಅದು ತೋರಿಸ್ಕೊಳ್ಳುತ್ತೆ ತನ್ನನ್ನು ತಾನು. ಹಾಗಾಗಿ ಪ್ರತಿ ಹಂತದಲ್ಲೂ ಹೆಣ್ಮಕ್ಕಳಲ್ಲಿ ಮುಖ್ಯವಾಗಿ ನಾವು ನೋಡಬೇಕಾಗಿರುವಂಥದ್ದು ಪ್ರೊಟೆಕ್ಟಿವ್ ಫುಡ್ಸ್. ನಮ್ಮ ತಟ್ಟೆ ಏನಿದೆ ಅದನ್ನು ನಾವು ಚಿಕ್ಕ ವಯಸ್ಸಿನಿಂದ ಇಂಟ್ರಡ್ಯೂಸ್ ಮಾಡಿದರೆ ಹೆಣ್ಣು ಮಕ್ಕಳಲ್ಲಿ, ನಾವು ಅದನ್ನು ಅಭ್ಯಾಸ ಮಾಡಿದರೆ ಹೆಣ್ಮಕ್ಕಳಾಗಿ, ಆವಾಗ ಈ ರೀತಿಯ ಕಾಯಿಲೆಗಳನ್ನು ನಾವು ತಪ್ಪಿಸಬಹುದು.
ಅದಕ್ಕೆ ಹೇಳಿರೋದು feeding smart right from start ಅಂತ.
ಕರೆಕ್ಟ್, ಹೌದು
ಅಲ್ವಾ? ಚಿಕ್ಕ ವಯಸ್ಸಿನಿಂದ ಮಾಡೋ ಅಂಥ ಅಭ್ಯಾಸ ಯಾವತ್ತಿಗೂ ಉಳ್ಕೊಂಡು ಹೋಗುತ್ತೆ, ಅಲ್ವಾ?
ಉಳ್ಕೊಳ್ಳುತ್ತೆ ಖಂಡಿತ.
ಈಗ ನಾವು ಚಿಕ್ಕ ವಯಸ್ಸಲ್ಲಿ ನಾವು ನೋಡೋ ಅಂಥದ್ದು ಏನು ಅಂದರೆ, ಈಗ ಸಾಕಷ್ಟು ಮಹಿಳೆಯರು ನೀವೇ ಹೇಳ್ದ ಹಾಗೆ ಹೌಸ್ ವೈಫ್ಸ್ ಅನ್ನೋರು ಮನೆಯಲ್ಲೇನಿರೋದಿಲ್ಲ. ಸೊ ಎಲ್ಲರೂ ಹೊರಗೋಗುವಂಥ ಹೆಂಗಸರೇ ಆಗಿರೋದ್ರಿಂದ ಮಕ್ಕಳಿಗೆ ಬೇಗ ಸಿಗುವಂಥದ್ದು, ಈಸಿಯಾಗಿ ಮಾಡುವಂಥದ್ದು ಈ ಥರ ಆಹಾರಗಳನ್ನು ಕೊಟ್ಟು ಅಭ್ಯಾಸ ಮಾಡಿರೋದ್ರಿಂದ ಆ ಒಬೆಸಿಟಿನೂ ಕಾಣ್ತಾ ಇದ್ದೀವಿ, ಬೆಳವಣಿಗೆಯ ವ್ಯತ್ಯಾಸಗಳನ್ನು ಗುರುತಿಸ್ತಾ ಇದ್ದೀವಿ.
ವ್ಯತ್ಯಾಸಗಳನ್ನು ಕಾಣ್ತಾ ಹೌದು.
ಸೊ ಹಾಗಾಗಿ ಇಲ್ಲಿ ತಾಯಂದಿರ ಜವಾಬ್ದಾರಿ ತುಂಬ ಹೆಚ್ಚಾಗತ್ತೆ.
ಅವ್ರನ್ನ ನೋಡ್ಕೊಳ್ಳೋದು, ಹಾಗೆ ಅವರ ಮನೆಯಲ್ಲಿರುವ ಎಲ್ಲ ಸರಿಯಾದ ಆಹಾರ ಕ್ರಮದಲ್ಲಿ ಅಳವಡಿಸೋದು, ಇದೆರಡೂ ಕೂಡ ಮುಖ್ಯ.
ಫಸ್ಟ್ ಅವರು ಅವ್ರನ್ನ ಅಳವಡಿಸ್ಕೊಂಡ್ ಬಿಟ್ಟಾಗ ಅವ್ರನ್ನ ನೋಡಿ ಮಕ್ಕಳು ಕಲಿತಾ ಹೋಗ್ತಾರೆ.
ಅದು ಹಾಗೆ ಮನೆಯವರೆಲ್ರಿಗೂ ಅದು ಒಂದು ರೀತಿಯಲ್ಲಿ ಕಂಪಲ್ಷನ್ ಆಗುತ್ತೆ.
Because ಯಾವಾಗ್ಲೂ ಗೃಹಿಣಿ ಗೃಹ ಮುಚ್ಚತೆ ಅಂತ ಹೇಳ್ತಾರಲ್ಲ, ಹಾಗಾಗಿ ಮನೆ ಹೆಂಗಸೇ ಮೇಟಿ, she is the leader of the house.
ಖಂಡಿತ.
ಆಕೆ ಹೇಗೆ ನಡೀತಾಳೋ ಹಾಗೆ ಉಳಿದವರು ಅವಳನ್ನು ಫಾಲೋ ಮಾಡ್ತಾ ಹೋಗ್ತಾರೆ. ಅವಳ ರೂಲ್ಸೇ ಮನೇನ ರೂಲ್ ಮಾಡೋದು.
ಹೌದು, ಅದು ಮುಖ್ಯವಾಗಿ ಆಹಾರ ಪದ್ಧತಿಯಲ್ಲಿ.
ಹ್ಮ್ ಪಿ ಸಿ ಒ ಬಗ್ಗೆ ಮಾತಾಡಿದ್ವಿ, ಇದು ಹೆಣ್ಮಕ್ಳು ಹೇಗಿರಬೇಕು, ಆಹಾರ ಕ್ರಮ ಹೇಗೆ ಅನುಸರಿಸ್ಬೇಕು ಅಂತ. ಈಗ ನನ್ನ ಒಂದು ದಿನದ ಆಹಾರ ಪದ್ಧತಿ ಅಂತ ಇಟ್ಕೊಳ್ಳೋಣ, ಫುಲ್ ಡೇ ಫುಡ್. ಈಗ ನಾನು ಮುಂಜಾನೆ ಉಪಹಾರದಿಂದ ಹಿಡಿದು ರಾತ್ರಿ ಮಲಗುವಾಗಿನ ನನ್ನ ಊಟದವರೆಗಿನ ಒಂದು ಆಹಾರ ಕ್ರಮ ಏನೇನಿರಬೇಕು, ಹೇಗಿದ್ದರೆ ಸೂಕ್ತವಾಗಿರುತ್ತೆ ಅಂತ ಹೇಳ್ತೀರಾ?
ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ರಾತ್ರಿ ಊಟದಲ್ಲಿ ನಾನು ಅಂದರೆ ಮುಖ್ಯವಾಗಿ ಅವರವರ ಸಾಮಾಜಿಕವಾಗಿ ಅವರ ಹೇಗೆ, ಅವರ ಹಿರಿಯರು ಹೇಗೆ ಯಾವ್ಯಾವ ರೀತಿಯ ಆಹಾರವನ್ನು ಅವರು ಅನುಸರಿಸ್ಕೊಂಡು ಬಂದಿದ್ದಾರೆ ಅದನ್ನೇ ಅನುಸರಿಸಬೇಕು. ಯಾಕೆ ಅಂದರೆ ಇವಾಗ ಮಂಡ್ಯದಲ್ಲಿ ಯಾರೋ ಇದ್ದಾರೆ, ಅವರಿಗೆ ಜೋಳದ ರೊಟ್ಟಿ ಕೊಟ್ಟರೆ ಅವರಿಗೆ ಅದು ಜೀರ್ಣ ಆಗೋದಿಲ್ಲ. ಯಾಕೆ ಅಂದರೆ ಅದು ಜೆನೆಟಿಕಲಿ ಅಡಾಪ್ಟ್ ಆಗಿರಬೇಕು.
ಅಂದಾಗ ಮಾತ್ರ ನೀವು ಅದನ್ನು ತಿಂದರೆ ಅದು ನಿಮಗೆ ಅದರಲ್ಲಿರುವಂತಹ ಜೀರ್ಣ ಆಗಬಹುದು, ಆದರೆ ಅದರಲ್ಲಿರುವ ಎಲ್ಲ ಅಂಶಗಳು ನಿಮ್ಮ ದೇಹಕ್ಕೆ ದೊರೆಯುವಂಥದ್ದು, ನಿಮಗೆ ಅದು ಜೆನೆಟಿಕಲಿ ಬಂದಿರಬೇಕು.
ಕರೆಕ್ಟ್.
ಆಗ ಮಾತ್ರ ನೀವು ಅದನ್ನು ಚೆನ್ನಾಗಿ ಜೀರ್ಣ ಮಾಡ್ಕೊಳ್ಳೋವಂಥ ಸಾಮರ್ಥ್ಯವನ್ನು ಹೊಂದಿರ್ತೀರ.
ಹ್ಞೂ
ಹಾಗಾಗಿ ನಿಮ್ಮ ನಿಮ್ಮ ಮನೆಗಳಲ್ಲಿ ನಿಮ್ಮ ಹಿರಿಯರು ಯಾವ ರೀತಿಯ ಟ್ರೆಡಿಷ್ನಲ್ ಫುಡ್ಸನ್ನ ಯೂಸ್ ಮಾಡಿದ್ದಾರೆ, ಅವು ಉಪಯೋಗಿಸ್ತಾ ಬಂದಿದ್ದಾರೆ, ಅದನ್ನೇ ಉಪಯೋಗಿಸೋದು ತುಂಬ ಮುಖ್ಯ. ಯಾಕೆಂದರೆ ನಾವು ಇವಾಗ ಬರ್ತಾ ಬರ್ತಾ ತುಂಬ ಬೇರೆ ಬೇರೆ ರೀತಿಯ ಆಹಾರ ಕ್ರಮಗಳು
ಹೌದು ಹೌದು ಗ್ಲೋಬಲ್ ವಿಲೇಜ್ ಅಂತ ಆಗೋಗ್ಬಿಟ್ಮೇಲೆ ಇಡೀ ಪ್ರಪಂಚನೇ ನಮ್ಮ ಮುಷ್ಟಿಯಲ್ಲಿದೆ ಅಂದಾಗ
ಹಾಂ ಇದೆ ಅಂತ ಹೇಳಿ ತುಂಬ ಬೇರೆ ಬೇರೆ ರೀತಿಯಲ್ಲಿ ನಾವು ಆಹಾರಗಳನ್ನು ಉಪಯೋಗಿಸ್ತಾ ಬರ್ತಾ ಇದ್ದೇವೆ.
ಫಾಲೋ ಮಾಡ್ತಾ ಇದ್ದೀವಿ.
ಅದನ್ನು ಬಿಟ್ಟು ನಮ್ಮ ಭಾರತದಲ್ಲಿ ವಿಶೇಷವಾಗಿ ನಮಗೆ ತುಂಬ ಒಳ್ಳೆಯ ಆಹಾರ ಕ್ರಮವನ್ನು ಸಾಂಪ್ರದಾಯಿಕವಾಗಿ ಹಾಕ್ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
ಹೇಗೆ ಮಾಡಬೇಕು, ಎಷ್ಟು ತಿನ್ನಬೇಕು ಅನ್ನುವಂಥದ್ದನ್ನು ಅದನ್ನು ಮೊದಲು ಆ ರೆಸಿಪಿನ ನಾವು ಫಾಲೋ ಮಾಡಬೇಕು ಮುಖ್ಯವಾಗಿ.
ಹ್ಞೂ
ಆಮೇಲೆ ಎಷ್ಟು ತಿನ್ನಬೇಕು ಅನ್ನುವಂಥದ್ದು ಬೆಳಗ್ಗೆ ತಿಂಡಿನಲ್ಲಾಗಲಿ, ಮಧ್ಯಾಹ್ನ ಊಟದಲ್ಲಾಗಲಿ, ರಾತ್ರಿ ಊಟದಲ್ಲಾಗಲಿ. ನನ್ನ ತಟ್ಟೆ ಅಂತ ನಾನು ಏನು ಹೇಳಿದೆ, ಅರ್ಧ ಭಾಗ ತರಕಾರಿ, ಕಾಲು ಭಾಗದಲ್ಲಿ ದವಸ ಧಾನ್ಯಗಳು, ಇನ್ನು ಕಾಲು ಭಾಗದಲ್ಲಿ ಪ್ರೋಟೀನ್ ಮತ್ತು ಫ್ಯಾಟ್ಗಳು. ಇದನ್ನು ನಾವು ಪ್ರತಿ ಆಹಾರದಲ್ಲೂ ಫಾಲೋ ಮಾಡಬೇಕು. ಬೆಳಗ್ಗೆ ತಿಂಡಿಯಲ್ಲಾಗಿರ್ಬೋದು, ಮಧ್ಯಾಹ್ನ ಊಟದಲ್ಲಾಗಲಿ, ರಾತ್ರಿ ಊಟದಲ್ಲಾಗಲಿ ಇದನ್ನು ನಾವು ಪರಿಪಾಲನೆ ಮಾಡಲೇಬೇಕು. ಮಧ್ಯದಲ್ಲಿ ಏನೂ ಆಹಾರ ತಗೊಳ್ಬಾರ್ದು
ಹ್ಞೂ ಸಾಧ್ಯವಾದಷ್ಟು ನೀರು ಕುಡಿಯೋ ಅಭ್ಯಾಸ ಇಟ್ಕೋಬೇಕು.
ತಗೊಳ್ಬಾರ್ದು. ಇದು ಇದು ಎನ್ ಐ ಎನ್ ಮತ್ತು I C M R ಅವರ recommendation. Three meals a day or two meals a day, complete meals a day, ಅದು ತುಂಬ ಮುಖ್ಯ.
ಒಳ್ಳೆಯದು ವಿಶಾಖ ಅವರೇ, ನೀವು ಬಹಳ ಒಳ್ಳೆ ಸೂಕ್ತವಾದಂಥ ಮಾಹಿತಿಯನ್ನು ನಮ್ಮ ಹೆಣ್ಮಕ್ಳಿಗೆ ಮಾಡಿಕೊಟ್ಟಿದ್ದೀರಾ. ಒಂದೇನೆಂದರೆ, ಆಕೆ ಮನೆಯ ನಾಯಕಿಯಾಗಿ ಹೇಗೆ ಆಹಾರ ಕ್ರಮದಲ್ಲಿ ತಾನು ಅನುಸರಿಸುವ ಪದ್ಧತಿಯನ್ನು ಮನೆಯವರೆಲ್ಲರಿಗೂ ಫಾಲೋ ಮಾಡೋ ಹಾಗೆ ಮಾಡಬಹುದು ಮತ್ತು ತನ್ನ ಆರೋಗ್ಯದ ಜೊತೆ ಜೊತೆಗೆ ಇತರರ ಆರೋಗ್ಯವನ್ನು ಕಾಪಾಡಬಹುದು ಅನ್ನೋದಕ್ಕೆ ಒಳ್ಳೆಯ ಮಾಹಿತಿಯನ್ನು ಕೊಟ್ಟಿದ್ದೀರಾ. ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ನಿಮಗೆ ತುಂಬ ಹೃದಯದ ಧನ್ಯವಾದ. ನಮಸ್ಕಾರ.
ನಮಸ್ಕಾರ.
ಕೇಳುಗರೆ, ರಾಷ್ಟ್ರೀಯ ಪೋಷಕಾಂಶ ಸಪ್ತಾಹದ ಸಂದರ್ಭದಲ್ಲಿ ಇವತ್ತಿನ ದಿವಸ ನಮ್ಮ ಜೊತೆಗಿದ್ದವರು ಆಹಾರ ತಜ್ಞೆ ಬಿ ಸಿ ವಿಶಾಖ ಅವರು. ಹೆಣ್ಣು ಮಕ್ಕಳ ಪೌಷ್ಟಿಕಾಂಶ ಸಮತೋಲನ ಆಹಾರದ ಬಗ್ಗೆ ಮಾಹಿತಿಯನ್ನು ಇವರು ಮಾಡಿಕೊಟ್ಟಿದ್ದಾರೆ. ಇದರೊಂದಿಗೆ ಇವತ್ತಿನ ನಮ್ಮ ವನಿತಾ ವಿಹಾರ ಕಾರ್ಯಕ್ರಮ ಮುಕ್ತಾಯ ಮಾಡ್ತಾ ಇದ್ದೀವಿ. ಮತ್ತೆ ಸಿಗೋಣ. ನಮಸ್ಕಾರ.